ವಿಶ್ವದ ಅಗ್ರ 10 remotely piloted aircraft systems RPAS. Remotely piloted aircraft systems ಅಥವಾ ಡ್ರೋನ್ಗಳು ಇತ್ತೀಚಿನ ದಿನಗಳಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ವ್ಯಾಪಕವಾಗಿ ಬಳಕೆಯಾಗುತ್ತಿವೆ. ಕೃಷಿಯಿಂದ ನಿಗಾ, ಸಮೀಕ್ಷೆವರೆಗೆ ಈ ಯಂತ್ರಗಳು ಅನೇಕ ಕೆಲಸಗಳನ್ನು ನಿರ್ವಹಿಸುತ್ತವೆ. ಇಲ್ಲಿ ಪ್ರಪಂಚದ ಅತ್ಯಂತ ಪ್ರಸಿದ್ಧ 10 RPASಗಳು ಇವೆ. 1. ಜನರಲ್ ಅಟಾಮಿಕ್ಸ್ MQ-9 reaper. ವಿಶೇಷತೆ: ಹೆಚ್ಚು ಸಮಯ ಪರೀಕ್ಷಿಸುವುದು, ಎತ್ತರದ ಎತ್ತರದಲ್ಲಿ ಹಾರಾಟ ಮತ್ತು ಹೆಲ್ಫೈರ್ ಕ್ಷಿಪಣಿಗಳು ಸೇರಿದಂತೆ ವಿವಿಧ ರೀತಿಯ ಪೇಲೋಡ್ಗಳನ್ನು ಸಾಗಿಸುವ ಸಾಮರ್ಥ್ಯ. ಪ್ರಮುಖ ಬಳಕೆಗಳು: ಇಂಟೆಲಿಜೆನ್ಸ್, ನಿಗಾ ಮತ್ತು ಗುಪ್ತಚರ, ISR, ನಿಖರವಾದ ದಾಳಿ. 2. Boeing scan eagle. ವಿಶೇಷತೆ: ಚಿಕ್ಕ ಗಾತ್ರ, ಕಡಿಮೆ ಬೆಲೆ ಮತ್ತು ಹೆಚ್ಚು ಸಮಯ ಪರೀಕ್ಷಿಸುವುದು. ಪ್ರಮುಖ ಬಳಕೆಗಳು: ISR, ಸಮುದ್ರ ಪೆಟ್ರೋಲಿಂಗ್, ಗಡಿ ಭದ್ರತೆ. 3. DJI matrix 30. ವಿಶೇಷತೆ: ಅತ್ಯಾಧುನಿಕ ಇಮೇಜಿಂಗ್ ಸಾಮರ್ಥ್ಯಗಳು, ಥರ್ಮಲ್ ಮತ್ತು ಮಲ್ಟಿಸ್ಪೆಕ್ಟ್ರಲ್ ಸೆನ್ಸಾರ್ಗಳು. ಪ್ರಮುಖ ಬಳಕೆಗಳು: ಸಾರ್ವಜನಿಕ ಸುರಕ್ಷತೆ, ಮೂಲಸೌಕರ್ಯ ತಪಾಸಣೆ, ಕೃಷಿ. 4. IAI Heron. ವಿಶೇಷತೆ: ಹೆಚ್ಚಿನ ಎತ್ತರ, ಹೆಚ್ಚು ಸಮಯ ಪರೀಕ್ಷಿಸುವುದು ಮತ್ತು ವಿವಿಧ ರೀತಿಯ ಪೇಲೋಡ್ಗಳನ್ನು ಸಾಗಿಸುವ ಸಾಮರ್ಥ್ಯ. ಪ್ರಮುಖ ಬಳಕೆಗಳು: ISR, ಗಡಿ ಭದ್ರತೆ, ಸಮುದ್ರ ಪೆಟ್ರೋಲಿಂಗ್. 5. ಜನರಲ್ ಅಟಾಮಿಕ್ಸ್ MQ-1C grey eagle. ವಿಶೇಷತೆ: MQ-1 ಪ್ರಿಡೇಟರ್ಗಿಂತ ಉತ್ತಮ ಸಾಮರ್ಥ್ಯಗಳು, ಹೆಚ್ಚಿದ ಪೇಲೋಡ್ ಸಾಮರ್ಥ್ಯ ಮತ್ತು ವ್ಯಾಪ್ತಿ. ಪ್ರಮುಖ ಬಳಕೆಗಳು: ISR, ನಿಖರವಾದ ದಾಳಿ. 6. ಲಾಕ್ಹೀಡ್ ಮಾರ್ಟಿನ್ RQ-4 global ಹಾಕ್. ವಿಶೇಷತೆ: ಅತ್ಯಂತ ಎತ್ತರ, ಹೆಚ್ಚು ಸಮಯ ಪರೀಕ್ಷಿಸುವುದು ಮತ್ತು ಅತ್ಯಾಧುನಿಕ ಸೆನ್ಸಾರ್ ಸೂಟ್. ಪ್ರಮುಖ ಬಳಕೆಗಳು: ISR, ಹವಾಮಾನ ಪರಿಶೀಲನೆ, ಸಂವಹನ ರಿಲೇ. 7. ಏರೋವಿರೋನ್ಮೆಂಟ್ RQ-20 Puma. ವಿಶೇಷತೆ: ಚಿಕ್ಕ ಗಾತ್ರ, ಕಡಿಮೆ ಬೆಲೆ ಮತ್ತು ಕಾರ್ಯನಿರ್ವಹಿಸಲು ಸುಲಭ. ಪ್ರಮುಖ ಬಳಕೆಗಳು: ISR, ಗಡಿ ಭದ್ರತೆ, ಕಾನೂನು ಜಾರಿ. 8. ಎಲ್ಬಿಟ್ ಸಿಸ್ಟಮ್ಸ್ ಹೆರ್ಮಿಸ್ 900. ವಿಶೇಷತೆ: ಹೆಚ್ಚಿನ ಎತ್ತರ, ಹೆಚ್ಚು ಸಮಯ ಪರೀಕ್ಷಿಸುವುದು ಮತ್ತು ವಿವಿಧ ರೀತಿಯ ಪೇಲೋಡ್ಗಳನ್ನು ಸಾಗಿಸುವ ಸಾಮರ್ಥ್ಯ. ಪ್ರಮುಖ ಬಳಕೆಗಳು: ISR, ಗಡಿ ಭದ್ರತೆ, ಸಮುದ್ರ ಪೆಟ್ರೋಲಿಂಗ್. 9. ಕ್ರಾಟೋಸ್ ಡಿಫೆನ್ಸ್ ಮತ್ತು ಸೆಕ್ಯೂರಿಟಿ ಸೊಲ್ಯೂಷನ್ಸ್ UTAP 22 ಮಾಕೋ. ವಿಶೇಷತೆ: ಕಡಿಮೆ ಬೆಲೆ, ತ್ಯಾಗ ಮಾಡಬಹುದಾದ ವಿನ್ಯಾಸ. ಪ್ರಮುಖ ಬಳಕೆಗಳು: ISR, electronic warfare. 10. ಸ್ಕೈಡಿಒಎಕ್ಸ್ 2. ವಿಶೇಷತೆ: ಸ್ವಯಂಚಾಲಿತ ಹಾರಾಟದ ಸಾಮರ್ಥ್ಯಗಳು, ಅಡೆತಡೆಗಳನ್ನು ತಪ್ಪಿಸುವುದು ಮತ್ತು ಹೆಚ್ಚಿನ ಗುಣಮಟ್ಟದ ಇಮೇಜಿಂಗ್. ಪ್ರಮುಖ ಬಳಕೆಗಳು: ಸಾರ್ವಜನಿಕ ಸುರಕ್ಷತೆ, ವಾಣಿಜ್ಯ ಅಪ್ಲಿಕೇಶನ್ಗಳು.
ಗಮನಿಸಿ, ಈ ಪಟ್ಟಿ ಸಂಪೂರ್ಣವಲ್ಲ ಮತ್ತು ಇತರ ಅತ್ಯುತ್ತಮ RPAS ಸಿಸ್ಟಮ್ಗಳು అందుబాటులో ఉన్నాయి. ఒక నిర్దిష్ట అప్లికేషన్కు ఉత్తమ ఎంపిక పేలోడ్ సామర్థ్యం, పరిధి, ఎండ్యూరెన్స్ మరియు ఖర్చు వంటి కారకాలపై ఆధారపడి ఉంటుంది.